ಕೊಳ್ಳೇಗಾಲದಲ್ಲಿ ಇಂದು ಮಾನ್ಯ ಶಾಸಕರ ಸಮ್ಮುಖದಲ್ಲಿ ಕೆಎಫ್ಪಿಡಬ್ಲ್ಯೂಸಿ ವತಿಯಿಂದ ಚಾಮರಾಜನಗರ ಜಿಲ್ಲಾ ಅರಣ್ಯ ವ್ಯಾಪ್ತಿಯ ಅರಣ್ಯ ವೀಕ್ಷಕರಿಗೆ ಸುರಕ್ಷತಾ ಪರಿಕರಗಳನ್ನು ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಎಆರ್ ಕೃಷ್ಣಮೂರ್ತಿರವರು ಮಾತನಾಡಿ, ಅರಣ್ಯ ಸಂರಕ್ಷಣೆ ಅಧಿಕಾರಿಗಳಿಗೆ ಅದು ನಮ್ಮೆಲ್ಲ ಮತ್ತು ಸಾರ್ವಜನಿಕರ ಹೊಣೆ. ಅರಣ್ಯದಲ್ಲಿರುವ ಪ್ರಾಣಿಗಳು ಊರೊಳಗೆ ನುಗ್ಗಿದಾಗ ಜನರಿಗೆ ಗಾಬರಿಯಾಗುತ್ತೆ. ಆದರೆ ಪ್ರಾಣಿಗಳಿಗೆ ಅಲ್ಲಿ ಆಹಾರ ಸಿಗದಿದ್ದಾಗ ಮಾತ್ರ ಅವುಗಳು ಇತ್ತ ಕಡೆ ಬರುತ್ತವೆ. ಆದ್ದರಿಂದ ಅರಣ್ಯವನ್ನ ಸಂರಕ್ಷಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಎಂದರು. ಇನ್ನು ವಿಸ್ಡಮ್ ಶಾಲೆಯ ವಿದ್ಯಾರ್ಥಿಗಳಾದ ನಿಧಿಶ್ರೀ ಮತ್ತು ಬಹುರ್ಷತ್ ಮಾತನಾಡಿ, ಅರಣ್ಯ ಸಂರಕ್ಷಣೆ ಜವಾಬ್ದಾರಿಗಳು ಮತ್ತು ಅರಣ್ಯದ ಮೇಲೆ ನಮ್ಮ ಇರುವ ಕಾಳಜಿಯ ಬಗ್ಗೆ ಬಹಳ ವಿನೂತನವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ Chandrashekhar Nayak, D F O Santosh Kumar, K F P W C C E O Naveen Nischal, A C F Shashidhar ಮತ್ತು ಎಲ್ಲ ಅರಣ್ಯ ಅಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ರು.
ವಿದ್ಯಾರ್ಜನೆಗೆ ಅಲ್ಲಿ ವಸತಿ ಶಾಲೆಯನ್ನು ನಿರ್ಮಾಣ ಮಾಡಿಸ್ತಾರೆ. ಶ್ರೀಮಾನ್ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ಅದನ್ನು ಬಂದು ಅವರು ಉದ್ಘಾಟನೆ ಮಾಡಿದ್ರು. ಇವತ್ತು ಕೂಡ ಅದು ಪ್ರಸ್ತುತ ಆ ಶಾಲೆ ಹಾಗೆ ನಡೀತಾ ಇದೆ. ಅನೇಕ ಕಾಡಿನ ಪ್ರದೇಶದ ಮಕ್ಕಳು ಇವತ್ತು ವಿದ್ಯಾವಂತರಾಗಿ, ಉದ್ಯೋಗಸ್ಥರಾಗಿ ಉತ್ತಮ ಜೀವನವನ್ನು ಕೂಡ ಮಾಡ್ತಕ್ಕಂಥದ್ದು ನಾವು ಕಾಣ್ತೀವಿ. ಶಿಕ್ಷಣ ಕೊಟ್ಟರೆ ಯಾರು ಬೇಕಾದ್ರೂ ವಿದ್ಯಾವಂತರಾಗ್ಬೋದು ಅನ್ನೋದಕ್ಕೆ ಸಾಕ್ಷಿ ನಮ್ಮ ಬಿಳಿಗಿರಿ ಬೆಟ್ಟದಲ್ಲಿರ್ತಕ್ಕಂಥ ಸೋಲಿಗ ಜನಾಂಗದವ್ರನ್ನ ಸಾಕ್ಷಿ. ಡಾಕ್ಟರೇಟ್ ಮಾಡಿದ್ದಾರೆ ಪ್ರೊಫೆಸರ್ ಮಾದೇಗೌಡ, ಜಡೇಗೌಡ, ಪ್ರೊಫೆಸರ್ ಜಡೇಗೌಡ ಅಂತೇಳಿ. ಕೆಲವರು they are working in Calcutta. ನಾನು ಒಂದ್ಸಲ ಶಾಸಕಾಂಗ ಸಮಿತಿ ಪ್ರವಾಸ ಹೋದಾಗ ಒಬ್ರು ಅಲ್ಲಿ ಪರಿಚಯ ಮಾಡಿಕೊಟ್ರು.
ನಮ್ಮ ಸುತ್ತಮುತ್ತ ಇರುವ ಪರಿಸರವನ್ನು ನಾವು ಕ್ಲೀನಾಗಿ ಇಟ್ಕೋಬೇಕು. ಇದರಿಂದ ಎಲ್ಲ ಜೀವಿಗಳಿಗೂ ತುಂಬಾ ಒಳ್ಳೆಯದು. ಅರಣ್ಯ ಅರಣ್ಯವಿಲ್ಲದೆ ಮಳೆ ಇಲ್ಲ, ಮಳೆ ಇಲ್ಲದೆ ಬೆಳೆ ಇಲ್ಲ, ಬೆಳೆ ಇಲ್ಲದೆ ನಾವಿಲ್ಲ. ನಮಗೆ ಅರಣ್ಯ ಎಷ್ಟೊಂದು ಕೊಡುತ್ತೆ. ಆಹಾರ ಕೊಡುತ್ತೆ, ಔಷಧಿ ಕೊಡುತ್ತೆ, ಮಳೆ ಕೊಡುತ್ತೆ, ಉಸಿರಾಡಕ್ಕೆ ಆಕ್ಸಿಜನ್ ಕೊಡುತ್ತೆ, ಆಮೇಲೆ ಸಾಯಿಲ್ ಎರೋಷನ್ ಆಗೋದ್ರಲ್ಲಿ ನಿಲ್ಲಿಸುತ್ತೆ, ಮತ್ತೆ ಪ್ರಾಣಿಗಳಿಗೆ ವಾಸಸ್ಥಳವಾಗಿದೆ. ಇಷ್ಟೆಲ್ಲ ಕೊಡೋ ಅರಣ್ಯವನ್ನು ನಾವು ಇನ್ಕ್ರೀಸ್ ಮಾಡೋಕ್ಕಾಗದಿದ್ರು ಆ ಏರಿಯಾಸ್ನ ನಾವು ಸೇಫ್ ಮಾಡಬೇಕು, ಮತ್ತೆ ಬೇರೆಯವ್ರಿಗೂ ಗಿಡ ಮರಗಳನ್ನ ಬೆಳ್ಸೋಕ್ಕೆ ಹೇಳಬೇಕು. ಸೊ ನಾವು ಇನ್ಕ್ರೀಸ್ ಮಾಡೋದು ಹೇಗೆ ಅರಣ್ಯ ಏರಿಯಾಗಳನ್ನ? ಫಾರ್ ಎಕ್ಸಾಂಪಲ್, ಈಗ ಬರ್ತ್ಡೇ ಇರುತ್ತೆ ಅನ್ಕೊಳ್ಳಿ, ಆಗ ನಾವು ಕೇಕ್ ಕಟ್ ಮಾಡ್ತೀವಿ. ಸೊ ಅದರಲ್ಲಿ ಏನು ಯೂಸು ಇರಲ್ಲ, ಮೆಮೊರೇಬಲ್ ಕೂಡ ಇರಲ್ಲ. ಆದ್ರೆ ನಾವು ಅದ್ರ ಬದಲು ಒಂದ್ ಒಂದ್ ಗಿಡ ನೆಟ್ರೆ ನಾವು ಬದುಕಿರೋಷ್ಟು ವರ್ಷನೂ ಒಂದ್ ಒಂದ್ ಗಿಡ ನೆಟ್ಕೊಂಡು ಹಲವಾರು ಗಿಡಗಳನ್ನ ನಾವು ಬೆಳೆಸ್ಬೋದು. ಮತ್ತೆ ಇನ್ನೊಂದು ಎಕ್ಸಾಂಪಲ್, ಯಾವ್ದಾದ್ರು ಸ್ಪೆಷಲ್ ಡೇ ಇದ್ದಾಗ ನಾವು ಬೇರೆಯವ್ರಿಗೆ ಗಿಫ್ಟು, ಆಂಟಿಕ್ ಪೀಸು ಅದು ಇದು ಅಂತ ಕೊಡ್ತೀವಿ. ಅದ್ರ ಬದಲು ಒಂದ್ ಸಸಿ ಕೊಟ್ರೆ ಅವ್ರು ಕೂಡ ನೆಟ್ಟು ನಮ್ಮ ಪರಿಸರದಲ್ಲಿರುವ ಗಿಡ ಮರಗಳ ಸಂಖ್ಯೆನ ಹೆಚ್ಚಿಸ್ಬೋದು.
Next, forest guards. Forest guards ಕೂಡ ಒಬ್ಬ ಪ್ರಾಮಾಣಿಕತೆಯಿಂದ ಹಾಗೂ ಕಷ್ಟಪಟ್ಟು ಕೆಲಸ ಮಾಡೋ ವ್ಯಕ್ತಿ. ಇವರು ನಮ್ಮ ಪ್ರಾಣಿಗಳನ್ನ ಹಾಗೆ ಕಾಡನ್ನ ರಕ್ಷಿಸುತ್ತಾರೆ. ಇವರಿಲ್ಲದೆ ನಾವು ಕಾಡು ಮತ್ತೆ ಪ್ರಾಣಿಗಳನ್ನ ನೋಡಕ್ಕಾಗಲ್ಲ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹಾಂ ಸರ್, ಈ ಕಡೆ
ಶೇಖರ್, ಆ ಕಡೆ ನೋಡಿ.
ಸರ್, ಈ ಕಡೆ ಸರ್, ಸರ್ ಈ ಕಡೆ, ಸರ್ ಈ ಕಡೆ, ಸರ್ ಈ ಕಡೆ, ಸರ್ ಸರ್ ಈ ಕಡೆ.
ಪಚ್ಚಮಲ್ಲು, ಪಚ್ಚಮಲ್ಲು ಅವರು ಬರಬೇಕು.
ಸರ್ ಮುಂದಕ್ಕೆ ಸರ್, ನೀವು ನೀವು
ಪಚ್ಚಮಲ್ಲು ಇವರ ನಂತರ ಕೊಳ್ಳೇಗಾಲ ವಲಯದ ಅಯ್ಯಂದೊರೆ,
ಸರ್ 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 ಸಂತೋಷ್ ಸರ್, ಪಕ್ಕ ಸ್ವಲ್ಪ ಪಕ್ಕ ಬನ್ನಿ, ಪಕ್ಕ ಬನ್ನಿ, ಪಕ್ಕ ಬನ್ನಿ.
ಅಯ್ಯಂದೊರೆ,
ಹಾಂ, ಇನ್ನೊಬ್ರು ಕೊಡಿ ಸರ್.
ಅಯ್ಯಂದೊರೆ ಅವರ ತರುವಾಯ ಚಂದ್ರಶೇಖರ್.
ನಿಶ್ಚಲ್ಲೋ ಇದೇ ಊರವನು Kollegal. P F W C K ಅಂತಕ್ಕಂಥ ಸಂಸ್ಥೆಯನ್ನು ನಾನು ಮೂರು ವರ್ಷದಿಂದ ನಾನು ಸ್ಥಾಪನೆ ಮಾಡಿದ್ದು. ಯಾಕಂದರೆ ನಮ್ಮ ಗಂಧದ ಗುಡಿ ಇರತಕ್ಕಂಥ ಪ್ರೀತಿ ಪ್ರೇಮ, ನಾವು ಗಂಧದ ಗುಡಿ ಕಾಪಾಡ್ ಕಾಪಾಡ್ಕೊಳ್ಳೋದು ನಮ್ಮ ಕರ್ತವ್ಯ ಆಗಿರಬೇಕು. ಯಾಕಂದರೆ ನಾವು ಜೀವಿಸ್ತಾ ಇರೋದು ಗಂಧದ ಗುಡಿ, ಉಸಿರಾಡ್ತಾ ಇರೋದು ಗಂಧದ ಗುಡಿ. ಸೊ ದೂರ ದೇಶದಲ್ಲಿದ್ದರೂ ಕೂಡ ನಾವು ನಮ್ಮ ಕನ್ನಡ ಜನಗಳಿಗೆ ಈ ಒಂದು ಗಂಧದ ಗುಡಿ ಸಂರಕ್ಷಣೆ ಬಗ್ಗೆ ಅನೇಕ ರೀತಿಯಾದ ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡಿ ನಮ್ಮ ಗಂಧದ ಗುಡಿಯ ಸತತವಾಗಿ ನಾವು ಕಾಪಾಡ್ಕೊಳ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು P F W C K ಯೊಂದಿಗೆ ಮಾಡ್ತಾ ಇದ್ದೀವಿ. ನೀವುಗಳು ಸಹ ಈ ಒಂದು ಸಂಸ್ಥೆಯನ್ನು ಆಶೀರ್ವಾದ ಮಾಡಬೇಕು. ಯಾವ ರೀತಿ ಆಶೀರ್ವಾದ ಮಾಡೋದು ಮಾಡೋದು ನಮ್ಮ ಜೊತೆ ಕೈ ಜೋಡಿಸಿ ಅನೇಕ ಕೆಲಸಗಳನ್ನ ಮಾಡೋಣ. ಮತ್ತು ಅನೇಕ ರೀತಿಯಾದ ಅದ್ಭುತವಾದ ಕಾಡನ್ನು ನಾವು ಬೆಳೆಸೋಣ. ಕಾಡಿದ್ರೆ ನಾಡು, ಗಂಧದ ಗುಡಿ ರಕ್ಷಣೆ ನಮ್ಮೆಲ್ಲರ ಹೊಣೆ. Thank you.
Sir, ಇವತ್ತು ಕೊಟ್ಟರಲ್ಲ ಕಾರ್ಯಕ್ರಮ, ಅದಕ್ಕೆ ಏನು ಪ್ರೇರಣೆ?
ಇದು ಪ್ರೇರಣೆ ಬಂದು ನಾನು ನಮ್ಮ, ಯಾಕಂದರೆ ನನ್ನ ಚಿಕ್ಕಪ್ಪಂದಿರು ಗಾರ್ಡ್ರಾಗಿ ಫಾರೆಸ್ಟರ್ ಆಗಿದ್ದು, ಅವ್ರ ಜೊತೆ ನಾನು ಇರ್ತಾ ಇದ್ದೆ. ಎಲ್ಲಿ ಕಾಡಲ್ಲಿ ಇದ್ದೆ ಅಂತ ಹೇಳ್ತಾ ಇದ್ನಲ್ಲ, ಅವ್ರನ್ನ ಸಮ್ಮರ್ ಹಾಲಿಡೇಸಲ್ಲೆಲ್ಲ ಕಳೀತಾ ಇದ್ದೆ. ಅವರು ದೊಡ್ಡ ಅಧಿಕಾರಿಗಳನ್ನಾರು ನೀವು ಫಾರೆಸ್ಟ್ ನೀವು ಹೋಗಬೇಕು ಅಂತ ಹೇಳಿದಾಗ ಅವ್ರ ಹತ್ರ ಅಷ್ಟು ಸಲಕರಣೆಗಳಿರಲಿಲ್ಲ ಆಗಿನ ಕಾಲದಲ್ಲಿ. ಸೊ ಒಳ್ಳೆ ಬೂಟ್ಗಳಿರಲಿಲ್ಲ, ಓಕೆ, ಬರೀ ಒಂದು ಜೊತೆ ಇರ್ತಿತ್ತು. ಮತ್ತು ಕೇಳೋಕ್ಕೆ ಕೂಡ ಅವ್ರಿಗೆ ಸಂಕೋಚ. ಸೊ ನಾನು ಅದನ್ನೆಲ್ಲ ನೋಡಿರುವಾಗ ಯಾವುದೇ ಒಂದು ಸ್ಟೇಕ್ ಏನು ಏನಾದರೂ ಕೂಡ ಅವ್ರುಗಳಿಗೆ ತೊಂದರೆ ಆಗಬಾರ್ದು. ಬಿಸಿಲು ಇದ್ದಾಗ ಜಾಕೆಟು, ಮತ್ತು ರೈನ್ ಗಾಳಿ ಬಂದಾಗ, ಸಾರಿ ರೈನ್ ಬಂದಾಗ, ಮಳೆ ಬಂದಾಗ, ಇದೆಲ್ಲ ಸಲಕರಣೆಗಳು ಕೊಟ್ಟರೆ ಅವರು, ಯಾಕಂದರೆ ಅವರೇ ಅರಣ್ಯ ರಕ್ಷಕರು, ಅವರೇ ಸೋಲ್ಜರ್ಸ್ ಆಫ್ the forest ಅಂತ ಹೇಳ್ತೀವಿ. ಸೋಲ್ಜರ್ಸ್ ಅಂದರೆ ನಮ್ಮ ಕಾಡನ್ನು ಕಾಯ್ತಕ್ಕಂಥ ಸಿಪಾಯಿಗಳು. ಅಂಥವ್ರಿಗೆ ನಾವು ಚೆನ್ನಾಗಿ ಇಟ್ಕೊಂಡ್ರೆ ಕಾಡು ಚೆನ್ನಾಗಿರುತ್ತೆ, ಕಾಡು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ. ಆ ಒಂದು ಕಾನ್ಸೆಪ್ಟಿಂದ ನಾನು ಏನು ಮಾಡಿದೆ, ಸರಿ ಇವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ನಾವು ಕಾಡನ್ನು ನಾವು ಸಂರಕ್ಷಣೆ ಮಾಡಬೇಕು, ಸಂರಕ್ಷಣೆ ಮಾಡೋರಿಗೆ ಫಸ್ಟು ಪ್ರಾಮುಖ್ಯತೆ ಕೊಡಬೇಕು ಅನ್ನೋ ರೀತಿಯಲ್ಲಿ ಆಲೋಚನೆ ಮಾಡಿ ಈ ಒಂದು ವಿಷಯವನ್ನು ಸಲಕರಣೆಗಳನ್ನ ಕೊಡ್ತಕ್ಕಂಥ ಒಂದು ಅಭಿಪ್ರಾಯವನ್ನು ಆಲೋಚನೆ ಮಾಡಿ ನಾವು ಈ ಒಂದು ಪ್ರಯತ್ನಕ್ಕೆ ತಂದ್ವಿ.
ಇದನ್ನ ಹೀಗೆ ಮುಂದುವರಿಸ್ತೀರಾ ಸರ್?
ಖಂಡಿತವಾಗಿ ಬರೀ ಒಂದು ಯೂನಿಟಿಗೆ ಮಾತ್ರ ಕೊಟ್ಟಿದ್ದೀವಿ. ಇನ್ನೂ ನಮ್ಮ ಮೇಲೆ ಅನೇಕ ಜವಾಬ್ದಾರಿಗಳಿವೆ. ಒಂದು ಯೂನಿಟ್, ಅನೇಕ ಯೂನಿಟ್ಗಳಿದೆಯಲ್ಲ ನಮ್ಮ ಡಿಪಾರ್ಟ್ಮೆಂಟಲ್ಲಿ, ಪ್ರತಿ ಒಂದು ಯೂನಿಟ್ಗೂ ಕೂಡ ನಾವು ಭಗವಂತ ಸಹಾಯ ಮಾಡಲಿ, ಜನಗಳನ್ನ ಮುಂದೆ ತರಲಿ, ಇದೇ ರೀತಿ ನಾವು ಎಲ್ಲರಿಗೂ ಕೊಡೋಣ. ಮತ್ತು ಒಂದು ವರ್ಷ ಕೊಟ್ಬಿಟ್ಟು ನಾವು ಓಡೋಗ್ಬಿಡತಕ್ಕಂಥ ವ್ಯಕ್ತಿಗಳಲ್ಲ. ಯಾಕಂದರೆ ಒಂದು ಈಗ ಕೊಟ್ಟಿರ್ತಕ್ಕಂಥ ಜಾಕೆಟ್ ಒಂದು ವರ್ಷ ಎರಡು ವರ್ಷ ಉಳೀತದೆ, ಚೆನ್ನಾಗಿ ಉಪಯೋಗಿಸ್ಕೊಂಡ್ರೆ. ಮತ್ತೆ ಚೆಕ್ ಮಾಡಿ ನಮ್ಮ ಮೇಲಧಿಕಾರಿಗಳ ಮುಖಾಂತರವಾಗಿ ಯಾವ ರೀತಿ ಏನು ಇರುತ್ತೆ, ಡೈರೆಕ್ಟಾಗಿ ನಮ್ಮ ಗಾರ್ಡ್ಗಳು ವಾಚರ್ಗಳ ಹತ್ರನೇ ಮಾತಾಡಬೇಕು. ಆಗ ರಿಜ್ ನಿಜವಾದ ಒಂದು ಪರಿಸ್ಥಿತಿ ಗೊತ್ತಾಗುತ್ತೆ. ಅದನ್ನು ನೋಡ್ಕೊಂಡು ನಾವೇನು ಮಾಡ್ತೀವಿ, ಆಯಿತು ಒಬ್ಬನ ಪರಿಸ್ಥಿತಿ ಹೀಗಿದ್ರೆ ಎಲ್ಲರ ಪರಿಸ್ಥಿತಿನೂ ಹಾಗೇ ಇರುತ್ತೆ, ಈ ರೀತಿ ನಾವು ಸಹಾಯ ಮಾಡೋಣ ಎಂಬತಕ್ಕಂಥ ಆಲೋಚನೆಗಳು ಮಾಡಿ ನಮ್ಮ ಕರ್ನಾಟಕದ ಇರ್ತಕ್ಕಂಥ ಪ್ರತಿಯೊಂದು ಮೂಲೆಗಳಿಗೂ ನಮ್ಮ ಗಾರ್ಡ್ ವಾಚರ್ಸ್ಗಳಿಗೆ, ನಮ್ಮ ಸೈನಿಕರು, ಅರಣ್ಯ ಸೈನಿಕರಿಗೆ ಈ ಒಂದು ಸಲಕರಣೆಗಳನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಸತತವಾಗಿ ನಾವು ಮಾಡ್ತಲೇ ಇರ್ತೀವಿ.
ಸರ್, ಇದು ಬರೀ ಕೊಳ್ಳೇಗಾಲಕ್ಕೆ.